ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬಹುಪಯೋಗಿ ಸಾವಯವ ಶುದ್ಧೀಕಾರಕ ದ್ರಾವಣ ಎಂದರೇನು, ಅದನ್ನು ಹೇಗೆ ಮಾಡೋದು, ಅದರ ಉಪಯೋಗ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಬೇಡವಾದ ಹಣ್ಣು, ತರಕಾರಿ, ಸೊಪ್ಪು, ಅಡಿಗೆ ಮನೆಯ ತ್ಯಾಜ್ಯ ಇವುಗಳನ್ನೇ ಬಳಸಿ ಸಾವಯವ ಶುದ್ಧೀಕಾರಕ ದ್ರಾವಣವನ್ನು ಮನೆಯಲ್ಲೇ ಸುಲಭವಾಗಿ ತಯಾರಿಸಿಕೊಳ್ಳಬಹುದು. ಅಡುಗೆ ಮನೆಯ ತ್ಯಾಜ್ಯ ಕಸದಿಂದ ಬಹುಪಯೋಗಿ ಶುದ್ಧೀಕಾರಕ ವಸ್ತುವಾದ ಸಾವಯವ ದ್ರಾವಣವನ್ನು ಸುಲಭವಾಗಿ ಮನೆಯಲ್ಲಿ ಮಾಡಬಹುದು. ಈ ದ್ರಾವಣವನ್ನು ಮಲ್ಟಿಪರ್ಪಸ್ bioenzyme ಎಂತಲೂ ಕರೆಯಬಹುದು. ಯಾವುದೇ ಹಾನಿಕಾರಕವಲ್ಲದ ಬಹು ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ತಯಾರಿಸಿಕೊಳ್ಳುವ ಈ ದ್ರಾವಣವು ನನಗೆ ತುಂಬ ಇಷ್ಟ. ನಾನು ಆಗಾಗ್ಗೆ bioenzyme ಮಾಡ್ತಾ ಇರ್ತೇನೆ. ಆಲೋವೆರಾ, ನೆಲ್ಲಿಕಾಯಿ, ಬಾಳೆಹಣ್ಣು, ಕಿಚನ್ ವೇಸ್ಟ್, ಯಾವುದೇ ಪದಾರ್ಥ ಕಿಚನ್ ವೇಸ್ಟ್ ಇದ್ದರೂ ಅದರಲ್ಲಿ ನಾನು bioenzyme ಮಾಡಿ ಬಳಸಿಕೊಳ್ಳುತ್ತಿದ್ದೇನೆ. ಸಾವಯವ ದ್ರಾವಣ ಅಥವಾ ಬಯೋ ಎಂಜೈಮ್ನಿಂದ ಪಾತ್ರೆ ತೊಳೆಯಬಹುದು, ಮನೆ ಕಿಟಕಿ ಬಾಗಿಲು ಒರೆಸಬಹುದು, ಬಟ್ಟೆ ಒಗೆಯಬಹುದು, ಗಿಡಗಳ ಬೆಳವಣಿಗೆಗಾಗಿ ಇದನ್ನು ನೀರಿನ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬಹುದು. ಇಂದು ನಾನು ನಮ್ಮ ಮನೆಯಲ್ಲೇ ಬೆಳೆದ ತುಳಸಿ ಎಲೆಗಳನ್ನು bioenzyme ಮಾಡಲು ತೆಗೆದುಕೊಂಡಿದ್ದೇನೆ. ತುಳಸಿ ಗಿಡವು ಮೂಲಿಕೆ ಸಸ್ಯಗಳಲ್ಲಿ ಶ್ರೇಷ್ಠವಾದದ್ದು. ಆಯುರ್ವೇದದಲ್ಲಿ ತುಳಸಿಯ ಬಳಕೆಗೆ ಅಗ್ರಸ್ಥಾನವಿದೆ. ತುಳಸಿಯ ಸೇವನೆಯಿಂದ ದೇಹದ ಒಳ ಹೊರ ಅಂಗಗಳನ್ನು ಕಾಯುವ ಕಾಯಕಲ್ಪ ಮೂಲಿಕೆಯ ಸಸ್ಯವೂ ಹೌದು. ಈ ಗಿಡಗಳು ಇರುವ ಕಡೆ ಗಾಳಿಯು ಶುದ್ಧೀಕರಿಸಲ್ಪಡುತ್ತದೆ. ಈ ಗಿಡಕ್ಕಿರುವ ಔಷಧೀಯ ಗುಣಗಳಿಂದಲೇ ನಮ್ಮ ಹಿರಿಯರು ಇದಕ್ಕೆ ಪೂಜನೀಯ ಸ್ಥಾನ ನೀಡಿರುವುದು. ತುಳಸಿ bioenzyme ಅಥವಾ ಸಾವಯವ ದ್ರಾವಣವು ಸಹಜ ರಸಾಯನ ಮುಕ್ತ ಶುದ್ಧೀಕಾರಕವಾಗಿದೆ. ತುಳಸಿ ಬಯೋಎನ್ಜೈಮ್ಗೆ ಸ್ವಲ್ಪ ನೀರು ಬೆರೆಸಿ ತರಕಾರಿಗಳನ್ನು ತೊಳೆಯಬಹುದು, ಮನೆ ಕಿಟಕಿ ಬಾಗಿಲುಗಳನ್ನು ಒರೆಸಬಹುದು, ಪಾತ್ರೆಯನ್ನು ತೊಳೆಯಬಹುದು, ಬಟ್ಟೆ ಒಗೆಯಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ಎಲ್ಲ ಬಯೋಎನ್ಜೈಮ್ಗಳು ಶುದ್ಧೀಕಾರಕವಾಗಿವೆ. ಬಟ್ಟೆ ಒಗೆಯಲು ಮಾಡುವ ಬಯೋಎನ್ಜೈಮ್ನಲ್ಲಿ ಬಾಳೆಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ದಾಳಿಂಬೆ, ಬೀಟ್ರೂಟನ್ನು ಬಳಸಬಾರದು, ಏಕೆಂದರೆ ಬಟ್ಟೆಯಲ್ಲಿ ಕಲೆಗಳಾಗಬಹುದು.
5 ಲೀಟರ್ ನೀರಿಗೆ 50 ಮಿಲಿ ತುಳಸಿ bioenzyme ಬೆರೆಸಿ ಮನೆ ಕಿಟಕಿ ಬಾಗಿಲುಗಳನ್ನು ಒರೆಸಿದಾಗ ತುಂಬ ಶುಭ್ರವಾಗಿರುತ್ತದೆ. ಯಾವುದೇ bioenzyme ಮಾಡಬೇಕಾದರೂ 15:10:3:1 ಸೂತ್ರವನ್ನು ಪಾಲಿಸಬೇಕಾಗುತ್ತದೆ. ಅಂದರೆ 15 ಕಪ್ಪು ನೀರು ಹಿಡಿಯುವ ಒಂದು ಪಾತ್ರೆಯಲ್ಲಿ 10 ಕಪ್ಪು ನೀರು ಹಾಕಬೇಕು. bioenzyme ಮಾಡಲು ಶುದ್ಧವಾದ ನೀರನ್ನೇ ತೆಗೆದುಕೊಳ್ಳಬೇಕು. ಇಲ್ಲವಾದರೆ bioenzyme ಕೆಟ್ಟು ಹೋಗುವ ಸಂಭವ ಉಂಟು. 10 ಕಪ್ ನೀರಿಗೆ 1 ಕಪ್ಪು ಸಾವಯವ ಬೆಲ್ಲ ಹಾಕಬೇಕು. ಸಾವಯವ ಬೆಲ್ಲವನ್ನೇ ಬಳಸಬೇಕು, ಏಕೆಂದರೆ ಬಯೋಎನ್ಜೈಮನ್ನು ಒಂದು ವರ್ಷ ಕಾಲ ಕೆಡದೆ ಇಟ್ಟುಕೊಳ್ಳಬಹುದು. ಇದರ ಜೊತೆಗೆ ಸಣ್ಣದಾಗಿ ಹೆಚ್ಚಿದ ತುಳಸಿಯನ್ನು 3 ಕಪ್ಪು ಹಾಕಬೇಕು. ನೀರನ್ನು ಅಳೆದ ಕಪ್ಪಿನಲ್ಲೇ ಎಲ್ಲವನ್ನು ಬೆಲ್ಲ, ತುಳಸಿ ಎಲೆಗಳನ್ನು ಅಳತೆ ಮಾಡಿ ಹಾಕಬೇಕು. bioenzyme ಮಾಡಲು ಬಳಸುವ ಯಾವುದೇ ಪದಾರ್ಥವನ್ನು ಸಣ್ಣದಾಗಿ ಹೆಚ್ಚಿದಷ್ಟು ತುಂಬ ಒಳ್ಳೆಯದು, ಬೇಗ ಹುದುಗುತ್ತದೆ. ಎಲ್ಲವನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಕಲಕಬೇಕು. bioenzyme ಮಾಡುವಾಗ ಯಾವಾಗಲೂ ಒಂದೇ ದಿಕ್ಕಿನಲ್ಲಿ, ಅಂದರೆ ಕ್ಲಾಕ್ ವೈಸ್ ಚೆನ್ನಾಗಿ ತಿರುಗಿಸಬೇಕು. ಹಾಕಿರುವ ಬೆಲ್ಲ ನೀರಿನಲ್ಲಿ ಚೆನ್ನಾಗಿ ಕರಗಬೇಕು. ತುಳಸಿ bioenzyme ಮಾಡಲು ನನಗೆ ಸಹಾಯ ಮಾಡಿಕೊಡುತ್ತಿರುವವರು ನನ್ನ ಮಗ. ತಿರುಗಿಸುವಾಗ ಯಾವಾಗಲೂ ಗಡಿಯಾರ ಸುತ್ತುವ ದಿಕ್ಕಿನಲ್ಲೇ ತಿರುಗಿಸಬೇಕು, ಅದರ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಬಾರದು. ಈಗ ಇದಕ್ಕೆ ಕವರ್ ಹಾಕಿ ಮುಚ್ಚಿ 90 ದಿನಗಳ ಕಾಲ ಹುದುಗಲು ಬಿಡಬೇಕು. ಮೊದಲ 30 ದಿನಗಳು ಈ ಬಯೋಎನ್ಜೈಮನ್ನು ಪ್ರತಿದಿನ ತೆಗೆದು ತೆಗೆದು ಮುಚ್ಚಬೇಕು. ಒಂದು ತಿಂಗಳುಗಳ ಕಾಲ ಹೀಗೆ ಮಾಡುವುದರಿಂದ ಬೇಡದ ವಾಯು ಹೊರಹೋಗಿ ತುಳಸಿ ಎಲೆಗಳು ಚೆನ್ನಾಗಿ ಹುದುಗುತ್ತವೆ. ಸಾವಯವ ದ್ರಾವಣವನ್ನು ಮಾಡುವಾಗ ಸ್ವಚ್ಛತೆಯನ್ನು ಕಾಪಾಡಬೇಕಾಗುತ್ತದೆ. ಪ್ರತಿದಿನವೂ ಹೀಗೆ ತೆಗೆದು ಮುಚ್ಚುತ್ತಿರಬೇಕು. bioenzyme ಮಾಡುವಾಗ ಸ್ವಚ್ಛತೆಯನ್ನು ಕಾಪಾಡುವುದರ ಜೊತೆಗೆ ಸೊಳ್ಳೆ, ನೊಣಗಳು ಹೋಗದಂತೆ ಗಮನವಹಿಸಬೇಕಾಗುತ್ತದೆ. ಕ್ಲೀನಾಗಿರುವ ಕಡ್ಡಿಯಿಂದ ಕ್ಲಾಕ್ ವೈಸ್ ಪ್ರತಿದಿನವೂ ತಿರುಗಿಸಬೇಕಾಗುತ್ತದೆ.
ಎಲ್ಲವನ್ನೂ ನಿಯಮಾನುಸಾರವಾಗಿ ಮಾಡುವುದರಿಂದ ಸ್ವಚ್ಛವಾದ ಒಳ್ಳೆಯ bioenzyme ದೊರೆಯುತ್ತದೆ. ಈ ರೀತಿ ಮಾಡುವ ದ್ರಾವಣವನ್ನು 1 ವರ್ಷಗಳ ಕಾಲ ಕೆಡದಂತೆ ಇಟ್ಟುಕೊಂಡು ಬಳಸಿಕೊಳ್ಳಬಹುದು. ಪ್ರತಿದಿನ 1 ತಿಂಗಳುಗಳ ಕಾಲ ಬಯೋಎನ್ಜೈಮನ್ನು ತೆಗೆದು ಮುಚ್ಚಬೇಕು. 2 ಮತ್ತು 3ನೇ ತಿಂಗಳು ಬಯೋಎನ್ಜೈಮನ್ನು ಗಟ್ಟಿಯಾಗಿ ಮುಚ್ಚಿಟ್ಟರೆ bioenzyme ರೆಡಿಯಾಗುತ್ತದೆ. ನಾನು ಮೊದಲೇ ಮಾಡಿಟ್ಟಿದ್ದ ಗುಲಾಬಿ ಹೂವಿನ bioenzyme ಇದು. ಈ ಸಾವಯವ ದ್ರಾವಣವನ್ನು ನಾನು ಬಟ್ಟೆ ಒಗೆಯಲು, ಪಾತ್ರೆ ತೊಳೆಯಲು, ಮನೆಯನ್ನು ಸ್ವಚ್ಛ ಮಾಡಲು, ಶೌಚಾಲಯವನ್ನು ಸ್ವಚ್ಛ ಮಾಡಲು ಉಪಯೋಗಿಸುತ್ತಿದ್ದೇನೆ. ತುಂಬ ಚೆನ್ನಾಗಿ ಸ್ವಚ್ಛವಾಗುತ್ತದೆ. ಈ ಬಯೋಎನ್ಜೈಮ್ನಿಂದ ಮನೆಯಲ್ಲೇ ಸ್ನಾನದ ಸೋಪು ಮಾಡುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿರುತ್ತದೆ ಎಂದು ನಂಬಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.